ಪ್ರಾಮಾಣಿಕತೆಯ ಮಹತ್ವ ಸ್ಪೂರ್ತಿದಾಯಕ ಸತ್ಯಕಥೆ. ಭಾರತದ ಕೇರಳ ರಾಜ್ಯದ ಒಬ್ಬ ಸರಳ, ಪ್ರಾಮಾಣಿಕ ವ್ಯಕ್ತಿಯ ಸತ್ಯಘಟನೆ ಇದು. ಆತನ ಹೆಸರು ರಘು. ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿ ಬೆಳೆದ, ಸಣ್ಣ ಅಂಗಡಿಯಲ್ಲಿ ಕೆಲಸ ಮಾಡಿ ತನ್ನ ಜೀವನ ಸಾಗಿಸುತ್ತಿದ್ದ. ಆದಾಯ ಕಡಿಮೆ ಇತ್ತು, ಆದರೆ ಪ್ರಾಮಾಣಿಕತೆ ಮತ್ತು ನೈತಿಕತೆ ಅವನ ಜೀವನದ ಮೂಲ ತತ್ವಗಳು. ಒಂದು ದಿನದ ತಿರುಗುಮುಖ. ಒಮ್ಮೆ ರಘು ರಾತ್ರಿ ಹೊತ್ತಿಗೆ ತನ್ನ ಅಂಗಡಿಯನ್ನು ಮುಚ್ಚಿ ಮನೆಗೆ ಹೋಗುತ್ತಿದ್ದ. ದಾರಿಯಲ್ಲಿ ಅವನು ಒಂದು ದೊಡ್ಡ ಹಣದ ಚೀಲ ಸಿಕ್ಕಿತು. ಚೀಲವನ್ನು ತೆಗೆದು ನೋಡಿದಾಗ ಅದರಲ್ಲಿ ₹5 ಲಕ್ಷ ಹಣ ಇತ್ತು. ಅಂಥ ದೊಡ್ಡ ಮೊತ್ತವನ್ನು ನೋಡಿದ ರಘುಗೆ ಒಂದು ಕ್ಷಣ ಅಚ್ಚರಿಯಾಯಿತು. ಆದರೆ ಅವನ ಮನಸ್ಸು ತಕ್ಷಣ ಪ್ರಾಮಾಣಿಕತೆಯತ್ತ ಹೋದಿತು. ಇದು ಯಾರೋ ದುಡಿಯಿದ ಹಣ, ಇದನ್ನು ಸತ್ಯಸಂಧತೆಯಿಂದ ಹಿಂತಿರುಗಿಸಬೇಕು. ಸತ್ಯ ಮತ್ತು ಧರ್ಮದ ದಾರಿ. ಅವನು ತಕ್ಷಣ ಹಣವನ್ನು ತನ್ನ ಅಂಗಡಿಗೆ ತೆಗೆದುಕೊಂಡು ಬಂದ. ಬೇಗನೆ ಸ್ಥಳೀಯ ಪೊಲೀಸ್ ಠಾಣೆಗೆ ತೆರಳಿ, ಅವರು ಯಾವುದೇ ಕಳೆದುಕೊಂಡ ಹಣದ ಬಗ್ಗೆ ವರದಿ ಕೊಟ್ಟಿರುವರಾ ಎಂಬುದನ್ನು ವಿಚಾರಿಸಿದ. ಆದರೆ ಅಲ್ಲಿ ಯಾರೂ ಬಂದಿರಲಿಲ್ಲ. ಸತ್ಯವನ್ನು ಪ್ರಾಮಾಣಿಕವಾಗಿ ಸ್ವೀಕರಿಸಿ ನಡೆಯುವವರನ್ನು ದೇವರು ಕೈ ಬಿಡುವುದಿಲ್ಲ ಎಂಬ ಮಾತಿನಂತೆ, ರಘು ತನ್ನ ಅಂಗಡಿಯಲ್ಲಿ ಒಂದು ಸೂಚನಾ ಫಲಕ ಹಾಕಿದನು: ₹5 ಲಕ್ಷ ಕಳೆದುಹೋದವರು ತಕ್ಷಣ ರಘು ಅಂಗಡಿಗೆ ಸಂಪರ್ಕಿಸಿ. ಇದನ್ನು ಕಂಡ ಗ್ರಾಮಸ್ಥರು ಅವನ ಪ್ರಾಮಾಣಿಕತೆಗೆ ಮಾರು ಹೋಗಿದರು. ಹಣದ ಅಸಲಿ ಯಜಮಾನನ ಪತ್ತೆ. ಒಂದು ದಿನದ ನಂತರ, ರಾಮನ್ ಎಂಬ ಹಿರಿಯ ವ್ಯಕ್ತಿ ಅಂಗಡಿಗೆ ಬಂದು ದುಃಖಭರಿತ ಕಣ್ಣುಗಳಿಂದ ರಘುವಿಗೆ ತನ್ನ ದುಃಖವನ್ನು ಹೇಳಿದರು. "ನಾನು ನನ್ನ ಮಗನ ಶಸ್ತ್ರಚಿಕಿತ್ಸೆಗೆ ಈ ಹಣವನ್ನು ಕಳೆದುಕೊಂಡಿದ್ದೇನೆ. ಇದನ್ನು ಕಳೆದುಕೊಂಡ ನಂತರ ಬದುಕುವುದು ಅಸಾಧ್ಯವೆಂದೆನಿಸಿತು" ಎಂದು ಬೇಸರದಿಂದ ಹೇಳಿದರು. ರಘು ಹಣವನ್ನು ಕೇಳುವವರೆಗೂ ಒಬ್ಬ ವ್ಯಕ್ತಿಯ ಸಹಾಯಕ್ಕಾಗಿ ಕಾದಿದ್ದನು. ಅವನು ಆ ವ್ಯಕ್ತಿಯನ್ನು ಸತ್ಯಪರೀಕ್ಷೆಗೆ ಒಳಪಡಿಸಿದರು. "ಅದೇನು ರಾಮನ್ ಸಾರ್, ನೀವು ಯಾವುದಾದರೂ ಗುರುತು ಹೇಳಬಹುದೇ?" ರಾಮನ್ ಚೀಲದ ಬಣ್ಣ, ಅದರೊಳಗಿನ ಐಡೆಂಟಿಟಿ ಕಾರ್ಡ್ ಮತ್ತು ಹಣದ ನಿಖರ ಮೊತ್ತ ಹೇಳಿದಾಗ, ರಘು ತಕ್ಷಣ ಚೀಲವನ್ನು ಅವರ ಕೈಗೆ ಕೊಟ್ಟನು. ಪ್ರಾಮಾಣಿಕತೆಯ ಪ್ರತಿಫಲ. ರಾಮನ್ ಅಚ್ಚರಿಯಾಗಿ ಸಂತೋಷದಿಂದ ಕಣ್ಣೀರಿಟ್ಟರು. ಅವರು ಅದೇ ಕ್ಷಣದಲ್ಲಿ ರಘುವಿಗೆ ₹50,000 ಬಹುಮಾನ ನೀಡಲು ನಿರ್ಧರಿಸಿದರು. ಆದರೆ ರಘು ಅದನ್ನು ಸ್ವೀಕಾರ ಮಾಡಲಿಲ್ಲ. ಅವನು ಹೃದಯ ತುಂಬು ನಗೆಯೊಂದಿಗೆ ಹೇಳಿದ, "ನಾನು ನನ್ನ ಕರ್ತವ್ಯ ಮಾಡಿದ್ದೇನೆ. ಈ ಹಣ ನಿಮ್ಮದು, ನಾನು ಲಾಭಕ್ಕಾಗಿ ಇದನ್ನು ಮಾಡಿಲ್ಲ." ಗ್ರಾಮಸ್ಥರು ರಘುವಿನ ಪ್ರಾಮಾಣಿಕತೆ ಕಂಡು ಅವನಿಗೆ ಗೌರವ ನಮನ ಸಲ್ಲಿಸಿದರು. ಕೆಲವೇ ದಿನಗಳಲ್ಲಿ ಈ ಸುದ್ದಿಯು ಸ್ಥಳೀಯ ಪತ್ರಿಕೆಗಳಲ್ಲಿ ಮತ್ತು ಟಿವಿಯಲ್ಲಿ ಪ್ರಸಾರವಾಯಿತು. ಇದರಿಂದ ರಘು ಅಕ್ಷರಶಃ ರಾಜ್ಯದ ಪ್ರತಿಷ್ಠಿತ ವ್ಯಕ್ತಿಯಾದನು. ಪಾಠ: ಪ್ರಾಮಾಣಿಕತೆಯ ಪ್ರಭಾವ. ಸತ್ಯ ಮತ್ತು ಪ್ರಾಮಾಣಿಕತೆ ಇರುವಾಗಲಷ್ಟೇ ನಿಜವಾದ ಗೌರವ ಸಿಗುತ್ತದೆ. ಹಣಕ್ಕಿಂತಲೂ ಒಬ್ಬ ವ್ಯಕ್ತಿಯ ನೆರಳಿನ ನಡವಳಿಕೆ ಮುಖ್ಯ. ಇದು ನಮ್ಮ ಜೀವನಕ್ಕೆ ಪ್ರೇರಣೆ ನೀಡುವ ಘಟನೆಯಾಗಿದೆ. ನಾವು ನಮ್ಮ ಜೀವನದಲ್ಲಿಯೂ ಸತ್ಯ ಮತ್ತು ಪ್ರಾಮಾಣಿಕತೆಯ ಮಾರ್ಗದಲ್ಲಿ ನಡೆಯಬೇಕು. ಇದು ನಮ್ಮ ಮುಂದಿನ ಪೀಳಿಗೆಗೆ ಉತ್ತಮ ದಾರಿದೀಪವಾಗಿರುತ್ತದೆ. ನಿಮಗೆ ಈ ಕಥೆ ಇಷ್ಟವಾಯಿತಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ.